ನಮಸ್ಕಾರ ಎಲ್ಲರಿಗೂ. ಬನ್ನಿ ಇವತ್ತಿನ ವಿಡಿಯೋ ಒಳಗೆ ನಿಮ್ಗೆ ಒಂದು ಖಾರ ಶಂಕರ್ಪಾಳಿ ಮಾಡೋದು ತೋರ್ಸಾತೀನಿ, ಅಥವಾ ನಮಕ್ ಶಂಕರ್ಪಾಳಿನೂ ಅಂತಾರೆ ಇದಕ್ಕೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದನ್ನು ನೀವು ಏನರ ಒಂದು ಸಲ ಮಾಡಿಟ್ಕೊಂಡ್ರೆ ಆರಾಮ್ಸೆ ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು ರೀ. ಮೊದಲನೇ ದಿವಸ ಹೆಂಗಿರ್ತೈತಲ್ರಿ ಕುರುಮ್ ಕುರುಮ್, ಅದೇ ರೀತಿ ಖಾಲಿ ಆಗೋವರೆಗೆ ಕುರುಮ್ ಕುರುಮ ಇರ್ತೈತಿ. ಬರೀ ಹೆಂಗಿದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಮೊದಲಿಗೆ 2 ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡನ್ರಿ. ಮೈದಾ ಹಿಟ್ಟು ಚೆನ್ನಾಗ ಚಾನ್ಸಿ ತೊಗೊಳ್ರಿ. ಈಗ ನೋಡಿರಿ, ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಹುರಿದಿರೋ ಅಂಥ ಕಸ್ತೂರಿ ಮೇಥಿ ತೊಗೊಂಡೇನಿ. ಒಂದು 10-12 ಕಾಳು ಮೆಣಸನ್ನ ಪುಡಿ ಮಾಡಿ ತೊಗೊಂಡನ್ರಿ. 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊಂಡನ್ರಿ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಜ್ವಾಯಿನ ಈ ರೀತಿ ಕೈ ಒಳಗೆ ಹಾಕಿ ಈ ರೀತಿ ತಿಕ್ಕಿ ಹಾಕೋದ್ರಿಂದ ಫ್ಲೇವರ್ ಮಸ್ತ್ ಬರ್ತೈತೆ ರೀ. ಇದೇ ರೀತಿ ಮಾಡಿ ಹಾಕ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತನ್ರಿ. ಈಗ ಮೊದಲಿಗೆ ಇದನ್ನೆಲ್ಲ ನಾವು ಹಿಟ್ಟೊಳಗೆ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ ಚೆನ್ನಾಗ. ಈಗ ಇದನ್ನು ಒಂದು ಸಲ ಟೇಸ್ಟ್ ಮಾಡಿರಿ, ಉಪ್ಪದು ಏನಾರ ಕಡಿಮೆ ಇದ್ರೆ ಸ್ವಲ್ಪ ಸೇರಿಸ್ಕೊಡ್ರಿ. ಈಗ ಬಿಸಿ ಮಾಡಿರೋಂಥ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳತ್ತನ್ರಿ. ಈಗ ಇದು ಬಿಸಿ ಇರ್ತೈತಿ, ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೊಳ್ರಿ ಮೊದಲಿಗೆ. ಈಗ ನೋಡಿರಿ, ಇದೆಲ್ಲಾನು ಚೆನ್ನಾಗಿ ಮಿಕ್ಸ್ ಆಗೈತಿ. ಈಗ ಕೈಯಿಂದ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತಿ, ಯಾಕಂದ್ರೆ ಎಲ್ಲ ಮೈದಾ ಹಿಟ್ಟಿಗೆ ಎಣ್ಣೆ ಅದು ಮಿಕ್ಸ್ ಆಗಬೇಕಾಗ್ತೈತೆ ರೀ. ಈಗ ನೋಡಿರಿ, ಇದು ಎಲ್ಲನೂ ಮಿಕ್ಸ್ ಮಾಡ್ಕೊಂಡನಿ. ಇದೆಲ್ಲ ಆದಮೇಲೆ ನೀವು ಒಂದು ಸಲ ಕೈ ಒಳಗೆ ಹಿಟ್ಟನ್ನ ತೊಗೊಂಡು ಮುದ್ದೆ ಮಾಡಿ ನೋಡಿರಿ. ಏನಾರ ಇದು ಮುದ್ದೆ ಆಗಲಿಲ್ಲ ಅಂದ್ರೆ ಸ್ವಲ್ಪ ಇನ್ನು ಎಣ್ಣೆ ಕಡಿಮೆ ಐತಂತ ಅರ್ಥ. ಅವಾಗ ಮತ್ತೆ ಬೇಕಂದ್ರೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಕಾಶಿ ಹಾಕ್ರಿ. ಈಗ ನೋಡಿರಿ, ನಾ ಹಾಕಿರುವಂಥ ಎಣ್ಣೆ ಎಲ್ಲ ಪರ್ಫೆಕ್ಟ್ ಆಗೈತಿ. ಈಗ ಇದು ನೀರು ಹಾಕ್ಕೊಂಡು ಚಪಾತಿ ಹಿಟ್ಟೆಲ್ಲ ಕಲಿಸ್ತೇವಲ್ರಿ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಬೇಕಾಗ್ತೈತಿ. ನೋಡಿರಿ, ಈ ರೀತಿಯಾಗಿ ಕಲಿಸ್ಕೊಳ್ಬೇಕಾಗ್ತೈತಿ. ಚಪಾತಿಗೆಲ್ಲ ಹೆಂಗೆ ಸಾಫ್ಟ್ ಕಲಿಸ್ತೇವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಕಲಸ್ರಿ. ಈಗ ನೋಡಿರಿ, ತೋರಿಸ್ತೀನಿ. ಇಷ್ಟು ಹಿಟ್ಟು ಗಟ್ಟಿಯಾಗಿರ್ಬೇಕಾಗ್ತೈತಿ, ಯಾಕಂದ್ರೆ ಇದನ್ನು ನಾವು ಒಂದು ಅರ್ಧ ತಾಸು ನೆನೆಸ್ಬೇಕಾಗ್ತೈತಿ ರೀ. ನೆನೆಸಿದಷ್ಟು ಇದು ಶಂಕರ್ಪಾಳಿ ಮಸ್ತ್ ಬರ್ತಾವೆ. ಈಗ ನೋಡಿರಿ, ಇದನ್ನ ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ತಾಸು ನೆನೆಸಕ್ಕೆ ಇಡತ್ತೇನೆ ರೀ. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆನೂ ಎಲ್ಲ ವೀಡಿಯೋನ ಶೇರ್ ಮಾಡಿರಿ. ಈಗ ನೋಡಿರಿ, ಇದು ಅರ್ಧ ತಾಸು ಆಗೈತಿ. ಕೈನ ಸ್ವಲ್ಪ ಎಣ್ಣೆ ಮಾಡ್ಕೊಂಡು ಮತ್ತೊಂದು 2 ನಿಮಿಷ ಇದನ್ನು ಕಲಿಸ್ಕೊಳ್ಬೇಕಾಗ್ತೈತೆ ರೀ. ಹಿಟ್ಟೆಲ್ಲ ಚಂದ ನೆಂದತ್ರಿ. ಈಗ ಚಪಾತಿಗೆಲ್ಲ ಉಂಡೆ ತೊಗೊಳ್ತೀವಲ್ರಿ, ಆ ರೀತಿ ಇದನ್ನು ಉಂಡೆ ತಕ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಇದನ್ನು ಒಂದು ಉಂಡೆ ತಕ್ಕೊಂಡನೆ. ಈಗ ನೀವು ಇದನ್ನು ಒಂದು ಸಲ ಮಾಡಿ ಇಟ್ಕೊಂಡ್ರೆ ಸಾಕ್ರಿ, ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಕೋಬೋದು. ಹಂಗೆ ಇದನ್ನು ನಾವು ಯಾವ ರೀತಿ ಡೀಪ್ ಫ್ರೈ ಮಾಡ್ಕೊತೀವಿ ಅಂತ ಅದ್ರ ಮೇಲೂ ಡಿಪೆಂಡ್ ಆಗ್ತೈತಿ. ಒಬ್ರೊಬ್ರು ಅಂತಾರೆ ಒಂದು ತಿಂಗಳು ಸ್ಟೋರ್ ಮಾಡಿದ್ರೆ ಮೆತ್ತಗಾಗಂಗಿಲ್ಲ ಏನಾರಿ ಅಂಥೇಳಿ. ಮೆತ್ತಗಾಗಂಗಿಲ್ಲ ರೀ, ನಾವು ಯಾವ ರೀತಿ ಡೀಪ್ ಫ್ರೈ ಮಾಡ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಇರ್ತೈತಿ.
ಚೆಂದಂಗೆ ಡೀಪ್ ಫ್ರೈ ಮಾಡಿದ್ರೆ ಖಾಲಿ ಆಗೋವರೆಗೂ ಕುರುಮ್ ಕುರುಮ್ ಇರ್ತಾವೆ. ನೀವೇನಾರು ಹಸಿ ಹಸಿದಾಗಿನ ಡೀಪ್ ಫ್ರೈ ಮಾಡಿದ್ರೆ ನಡುವನ ಮೆತ್ತಗಾಗ್ತಾವೆ. ಈಗ ನೋಡಿರಿ, ಇದನ್ನು ಹಿಟ್ಟು ಹಚ್ಚಿ ಲಟ್ಟಿಸ್ಕೊಳ್ಬೇಕಾಗ್ತೈತಿ. ಹಿಟ್ಟು ಅವಶ್ಯಕತೆ ಇದ್ರೆ ಮಾತ್ರ ಹಚ್ಚಿರಿ, ಇಲ್ಲಾಂದ್ರೆ ಹಚ್ಚಬೇಡ್ರಿ. ಈಗ ನೋಡಿರಿ, ಇದನ್ನು ಎಲ್ಲನೂ ಚೆನ್ನಾಗಿ ಲಟ್ಸೀನಿ. ಇದು ಚಪಾತಿ ಎಲ್ಲ ಹೆಂಗೆ ಲಟ್ಟಿಸ್ಕೊತೀವಲ್ರಿ, ಆ ರೀತಿನ ತೆಳ್ಳಗಾಗಿ ಲಟ್ಟಿಸ್ಬೇಕಾಗ್ತೈತಿ. ಎಷ್ಟು ತೆಳ್ಳಗೆ ಲಟ್ಟಿಸ್ತೇವಲ್ರಿ ಅಷ್ಟು ಟೇಸ್ಟಿಯಾಗಿ ಬರ್ತೈತಿ. ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗಿ ಲಟ್ಟಿಸ್ರಿ. ಈಗ ನೋಡಿರಿ, ತೋರಿಸ್ತೇನೆ ನಿಮ್ಗೆ. ನೋಡಿರಿ, ಇಷ್ಟು ತೆಳ್ಳಗಾಗೈತಿ ಇದು. ಈಗ ಒಂದು ಫೋರ್ಕ್ ತೊಗೊಂಡು ಈ ರೀತಿಯಾಗಿ ಹೋಲ್ ಮಾಡ್ಕೋಬೇಕಾಗ್ತೈತೆ ರೀ. ಹೋಲ್ ಮಾಡೋದು ಎದಕ್ಕಂದ್ರೆ ರೀ, ಇದು ಪುರಿಗತ್ಲೆ ಉಬ್ಬಂಗಿಲ್ಲ ರೀ, ಫ್ಲ್ಯಾಟಾಗಿ ಬಿಸ್ಕಿಟ್ ಹಂಗೆಲ್ಲ ಹೆಂಗಿರ್ತೈತಲ್ಲ ರೀ ಪಾಪಡದು ಹಂಗೆ ಇರ್ತೈತಿ. ಈ ರೀತಿಯಾಗಿ ಮಾಡ್ಕೊಳ್ರಿ ಮರಿದಂಗನ. ಈಗ ನೋಡಿರಿ, ನಾನು ಒಂದು ಸೈಡನ್ನು ಬಿಡ್ದಂಗೆ ಎಲ್ಲ ಸೈಡನ್ನು ಫುಲ್ ಫೋರ್ಕಿಂದ ಹೋಲ್ ಮಾಡತ್ತೇನೆ ರೀ. ಈಗ ನೋಡಿರಿ, ಇದೆಲ್ಲ ಮಾಡಿದಾದ್ಮೇಲೆ ಒಂದು ಕರ್ಜಿಕಾಯಿ ಕಟ್ಟರ್ ತೊಗೊಂಡು ಇದನ್ನು ಕಟ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಕರ್ಜಿಕಾಯಿ ಕಟ್ಟರ್ ಇಲ್ಲ ಅಂದ್ರೆ ನೀವು ಒಂದು ಚಾಕು ತೊಗೊಂಡು ಕಟ್ ಮಾಡ್ಕೋಬೇಕಾಗ್ತೈತೆ ರೀ. ಈಗ ನೋಡಿರಿ, ನಿಮ್ಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ್ ಒಳಗೆ ಇದನ್ನ ಕಟ್ ಮಾಡ್ಕೊಡ್ರಿ. ನಿಮ್ಗೆ ಏನಾರ ರೌಂಡ್ ಶೇಪ್ ಇಷ್ಟ ಆಯ್ತಂದ್ರೆ ಒಂದು ಬಾಟಲ್ದು ಮುಚ್ಚಳ ತೊಗೊಂಡು ರೌಂಡ್ ಶೇಪ್ ಒಳಗೆ ಕಟ್ ಮಾಡ್ಕೊಳ್ರಿ. ಈಗ ನೋಡಿರಿ, ನಾನು ಶಂಕರ್ಪಾಳಿ ಯಾವ ರೀತಿ ಕಟ್ ಮಾಡ್ತಾರಲ್ಲ ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಕಟ್ ಮಾಡ್ಕೊಳತ್ತೇನೆ. ಇದು ಟ್ರಾವೆಲಿಂಗ್ ಮಾಡಬೇಕಂದ್ರೆ ನಿಮ್ಗೆ ಸ್ನ್ಯಾಕ್ಸ್ ರೀತಿ ಮಸ್ತ್ ಯೂಸ್ ಆಗ್ತೈತೆ ರೀ. ಆರಾಮ್ಸೆ ಇದನ್ನ ಒಯ್ಬೋದು ರೀ. ಈಗ ನೋಡಿರಿ, ನಾನು ಇಷ್ಟು ದೊಡ್ಡ ದೊಡ್ಡಾಗಿ ಕಟ್ ಮಾಡ್ಕೊಂಡೇನಿ. ಈಗ ಇದನ್ನು ಒಂದು ಸೈಡನ್ನು ಎಣ್ಣೆ ಬಿಸಿ ಆಗೈತೆ ರೀ. ಎಣ್ಣೆ ಬಿಸಿ ಆದಮೇಲೆ ಇದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಳ್ರಿ. ಹೈ ಫ್ಲೇಮೆಲ್ಲ ಇಟ್ಕೊಂಡು ಕರೆದ್ರೆ ಎಲ್ಲ ಹೊತ್ತು ಹೋಗ್ತಾವ್ರಿ. ಈಗ ನೋಡಿರಿ, ಎಲ್ಲನೂ ಒಂದೊಂದಾಗೆ ಬಿಡತ್ತೇನೆ. ಇದೇನು ಒಂದಕ್ಕೊಂದು ಅಂಟಂಗಿಲ್ಲ ಏನಿಲ್ಲ ರೀ. ಎಣ್ಣೆ ಒಳಗೆ ಹಾಕಿದ್ಮೇಲೆ ಫುಲ್ ಸಪ್ರೇಟ್ ಆಗ್ತೈತಿ, ಏನು ಒಂದಕ್ಕೊಂದು ಅಂಟ್ತಾವ ಅನ್ನೋ ಚಿಂತೆ ಇಲ್ಲ ರೀ. ಈಗ ನೋಡಿರಿ, ಇದನ್ನು ನಾವು ಲೈಟ್ ಗೋಲ್ಡನ್ ಕಲರ್ ಅಂತಾರಲ್ರಿ, ಅಲ್ಲಿವರೆಗೆ ಡೀಪ್ ಫ್ರೈ ಮಾಡ್ಕೊಳ್ರಿ. ಇಲ್ಲಾಂದರೆ ಸ್ವಲ್ಪ ಬಿಸ್ಕಿಟ್ ಕಲರ್ ಬೇಕಂದ್ರೆ ಅಲ್ಲಿವರೆಗೂ ಇದನ್ನು ಡೀಪ್ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಎಣ್ಣೆ ಏನು ಇದಕ್ಕೆ ಕಡಕ ಕಾಸ್ಬೇಕಂತೇನಿಲ್ಲ ರೀ, ಫುಲ್ ಹೈ ಫ್ಲೇಮ್ ಒಳಗೆ ಇಟ್ಕ. ಈಗ ನೋಡಿರಿ, ಇದೆಲ್ಲನೂ ಚೆನ್ನಾಗಿ ಫ್ರೈ ಆಗೈತಿ. ಇಷ್ಟಾದ್ರೆ ಸಾಕ್ರಿ, ಇದಕ್ಕಿಂತ ಜಾಸ್ತಿ ಕಲರ್ ಬಂದ್ರೆ ಟೇಸ್ಟ್ ಬರೋಂಗಿಲ್ಲ ಅಷ್ಟು. ಯಾಕಂದರೆ ಇದು ಆರಿದ ಮೇಲೆ ಇನ್ನೂ ಸ್ವಲ್ಪ ಕಲರ್ ಬರ್ತೈತಿ. ಈಗ ಇದನ್ನೆಲ್ಲನೂ ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಳತ್ತೇನೆ ರೀ. ಇದು ಫುಲ್ ಎಲ್ಲ ತಣ್ಣಗಾದ್ಮೇಲೆ ಇದನ್ನು ಒಂದು ಏರ್ ಟೈಟ್ ಬಾಕ್ಸ್ ಒಳಗೆ ಹಾಕಿ ಇಡ್ರಿ. ಫುಲ್ ಮಸ್ತ್ ಕುರುಮ್ ಕುರುಮಾಗಿ ಉಳಿತಾವ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಹಾಗಿದ್ರೆ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. Thank you so much for watching.